ಇಲ್ಲ ಕೂತದ ಇದು ಬಿಸ್ಲಾಗ. ಏನು ಅಶೋಕ, ಇಲ್ಲೇ ಕೂತಿ?
ಏನ್ ಮಾಡೋದು ಮಾಮ, ಕೆಟ್ಟ ಬೇಜಾರ್ ಬರತದ, ಕೆಟ್ಟ ಬಿಸಿಲ, ಕೆಟ್ಟ ಬೇಜಾರ್ ಬರದು ಮಾಮ.
ಬಿಸಿಲು ಹೊತ್ತಾಗತ್ತದ, ಏನ್ರ ತಣ್ಣ ಕುಡಿಬೇಕಲ್ಲ?
ಏನ್ ತಂಡ ಕುಡಿತಿ ಮಾಮ ಬಿಸ್ಲಾಗ? ಏನ್ ತಂಡ ಕುಡಿದ್ರು ಏನಾಗಲ್ಲ.
ನಡಿ, ನಿನ್ ಕರ್ಕೊಂಡ್ ಹೋಗ್ತೀನಿ ಒಂದ್ ಜಾಗಕ್ಕೆ, ಸ್ಪೆಷಲ್ ಸಿಗ್ತದ ತಂಪು, ನಿನ್ಗ ಕುಡಿಸ್ತೀನಿ ನಡಿ.
ಹೌದಾ?
ನಡಿ. ಹಾಯ್, ನಮಸ್ಕಾರ ಗೆಳೆಯರೇ, welcome back FoodKaPagal channel. ಇವತ್ ನಾವು ಒಂದು ಸ್ಪೆಷಲ್ ಲಸ್ಸಿ ಕುಡಿಯಾಕ ಬಂದೀವಿ. ಅದು ಎಲ್ಲಿ ಏನೆಲ್ಲ ಹೇಳ್ತೀನಿ, ವಿಡಿಯೋ ಏನೈತಿ ಪೂರ್ತಿ ನೋಡ್ರಿ. ಹಾಗೂ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಇದ್ರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬರ್ರಿ, ಇಲ್ಲಿ ಏನೇನು ಸಿಗುತ್ತೆ ಏನೇನೆಲ್ಲ ಹೇಳ್ತೀನಿ ನಿಮ್ಗೆ, ವಿಡಿಯೋ ಪೂರ್ತಿ ನೋಡ್ರಿ. ಇಲ್ಲಿ ನೋಡ್ರಿ, ಲಸ್ಸಿ ಪಾರ್ಸಲ್ ಸಂಬಂಧ ಎಷ್ಟು ಇದಾಗ ಪೂರ್ತಿ ಪಾರ್ಸಲ್ ಸಂಬಂಧ ಕೊಡ್ತಾರ. ಪಾರ್ಸಲ್ ಕೊಡಕ ಐಶಕ್ ಮಾಡ್ಬೇಕು. ಡಬ್ಬಿಗಳು ನೋಡ್ರಿ, ಇದ್ರೊಳಗೆ ಲಸ್ಸಿ. ಪಬ್ಲಿಕ್ ನೋಡ್ರಿ ಅಷ್ಟು ಐತಿ. ಲಸ್ಸಿ ಇದು. ಇಂಥ ದೊಡ್ಡ ದೊಡ್ಡ ಕ್ಯಾನ್ಗಳು ಖಾಲಿ ಮಾಡ್ತಾರೆ ನೋಡ್ರಿ. ಇದ್ರ ಕ್ಯಾನ್ ಒಳಗೆ ಏನೈತಿ ಎಲ್ಲ ಲಸ್ಸಿ ಆಗ್ಲಿ, ದೂದ್, ಕೋಲ್ಡ್ ಡ್ರಿಂಕ್, ಅದು ಇದು ಏನೈತಿ ಎಲ್ಲ ಏನೈತಿ ದೊಡ್ಡ ದೊಡ್ಡ ಕ್ಯಾನ್ ಒಳಗೆ ಹಾಕಿರ್ತಾರೆ ತಂಪಿರ್ಬೇಕಂತೇಳಿ. ನೋಡ್ರಿ ಎಷ್ಟು ಇರ್ತದ ಎಲ್ಲ ಪಾರ್ಸಲ್. ನೋಡ್ರಿ ಲಸ್ಸಿ, ನೋಡ್ರಿ ಲಸ್ಸಿ ಯಾವ ರೀತಿ ಕೊಡ್ತಾರ ನೋಡ್ರಿ. ಫುಲ್ ಗಟ್ಟಿ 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 ಹಂಗಿರುತ್ತಂತೇಳಿ. ಪಾರ್ಸಲ್ ಕೊಡ್ಬೇಕಂದ್ರೆ ಯಾವ ರೀತಿ ಮಾಡ್ತಾರ. ಪೂರ್ತಿ ಏನು ಕ್ಲೀನ್ ಕ್ಲೀನ್ ಐತಿ, ಕ್ಲೀನ್ ಆಗಿ ಮೇಂಟೈನ್ ಮಾಡ್ತಾರ. ಪೂರ್ತಿ ಏನೈತಿ ಕ್ಲೀನ್ ಆಗಿ ಹೈಜೆನಿಕ್ ಆಗಿ ಮಾಡ್ತಾರ. ಕಸ್ಟಮರ್ಸ್ ನೋಡ್ರಿ ಯಾವ ರೀತಿ ಕಸ್ಟಮರ್ಸ್
ಏ ಗಿಲಾಸ್ ಚಮಚ ತಗೊಂಡ್ ಬಾರೋ.
ಅಷ್ಟು ಇರ್ತಾರೆ ಕಸ್ಟಮರ್ಸ್. ಸರ್ ನಮಸ್ತೆ.
हाँ नमस्ते, बोलो।
सर, आपका नाम?
इब्राहिम खलील।
कब से स्टार्ट किए?
ये 36 साल।
36 year.
Year.
क्या स्टोर का नाम क्या रखे है?
Kapil cold drinks.
क्या क्या मिलता है इधर?
या काजू, बादाम, मस्तानी, लस्सी, पिस्ता, अंजीर, चॉकलेट,
Timing क्या क्या रहता है?
ये सुबह 9 से रात को 9 तक।
Address इसका?
इसका शाहू नगर, शक्ति चौक।
प्राइस क्या क्या रहता है?
प्राइस 30 रुपये बा।
कौन सा भी ले लो 30 रुपए।
कौन सा लो 30 रुपये।
Okay sir, thank you. Ashoka, ಹೆಂಗ ಅನಸ್ತ?
ಹಾ, ಮಸ್ತ್ ಅದ.
ಮಸ್ತ್ ಐತಿ. ಬ್ಯಾಸಗಿ ಬಿಸಿಲಿಗೆ ಸಾಕಾಗಿ ಕೂತಿದ್, ಹೆಂಗ ಅನಸ್ತ ನಿನಗೆ?
ಮಸ್ತ್ ಅದ ಮಾಮ. ಬಂದ ಶಿವ ಸರ್ಕಲ್ ಡೌನ್ಲೋಡಿಗೆ ಐತಿ.
ಹೊಟ್ಟಿ ತಂಪೈತೆ ನಿಲ್ಲ?
ತಂಪದ, ತಂಪದ ಮಾಮ.
ತಂಪಾಯ್ತು. ಬ್ಯಾಸಗಿ ಬಿಸಿಲಿಗೆ ಸಾಕಾಗಿ ಕೂತಿದೀವ. ಬಿಸಿಲಿಗ ಏನೈತಿ ನಡಿಯಪ್ಪ ತಿಂದು ಬರಾಕತ್ತ ಕರ್ಕೊಂಬಂದ. ಟೇಸ್ಟ್ ಹಂಗೈತಿ?
ಟೇಸ್ಟ್ ಚಲೋ ಅದ ಮಾಮ.
ಚಲೋ ಐತಿ. ನಮ್ಮ ವೀಕ್ಷಕರಿಗೆ ನೀ ಏನ್ ಹೇಳ್ತಿ? ಬಂದು ವಿಸಿಟ್ ಮಾಡತ್ತಿ?
ಹಾ ಮಾಮ, ಬಂದು ವಿಸಿಟ್ ಮಾಡ್ಲೇಬೇಕು. ಯಾಕಂದ್ರೆ ಶಿವ ಸರ್ಕಲ್ ಡೌನ್ಲೋಡಿಗೆ ಐತಿ. ಲಸ್ಸಿ ಅಂತೂ ಫುಲ್ ಗಟ್ಟಿ ಅದ, ಮಲಾಯಿ ಪೂರಾ.
ಪೂರಾ ಗಟ್ಟಿ ಐತಿ.
ಪೂರಾ ಗಟ್ಟಿ ಅದ.
ನೋಡಲ್ಲಿ. ಪೂರಾ ಏನೈತಿ ಮಸ್ತ್ ಐತಿ. ಒಂದ್ಸಲ ಬಂದು ವಿಸಿಟ್ ಮಾಡಿ ನೋಡಲ್ಲಿ, ಪೂರ್ತಿ ಗಟ್ಟಿ ಗಟ್ಟಿ ಗಟ್ಟಿ. ಏನ್ ಜಾಸ್ತಿ ಏನು ಪ್ರೈಸ್ ಇಲ್ಲ, ಎಲ್ಲ ಕೂಡಿ 30 ರೂಪಾಯಿ. ನೀವು ಏನು ಬಿ ಯಾವುದು ತೊಗೊಂಡು ಕುಡೀರಿ, ಬರೀ 30 ರೂಪಾಯಿ. ಒಂದ್ಸಲ ಬರ್ರಿ, ವಿಸಿಟ್ ಮಾಡ್ರಿ. ಸೊ ಬ್ಯಾಸ್ಗಿ ಬಿಸಿಲು ನಿಮಗೂ ಸಾಕಾಗಿತ್ತಂದ್ರೆ, ಹೊಟ್ಟೆ ತಂಪು ಮಾಡ್ಕೋಬೇಕಾಗಿತ್ತಂದ್ರೆ, ಅದು ಇದು ಕುಡಿಯೋಕಿತ್ತೇನೈತಿ, ಇದು ಸ್ವಲ್ಪ ಆರೋಗ್ಯಕ್ಕೂ ಚಲೋ ಐತಿ. ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಹೆಂಗೆ ತಿನ್ನತ್ತ ನೋಡು. ನಾನು ತಿಂತೀನಿ ತಡಿ, ಒಮ್ಮೆ ತಿಂತೇನು. ಯಾರು ನಮ್ಮ ಚಾನಲ್ಗೆ ಹೊಸಬ್ರು ಇದ್ದೀರಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ FoodKaPagal channel ಏನೈತಿ ನಿಮ್ದೈತಿ, ಸೊ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊಳತ್ತೀನಿ. ಮತ್ತು ಇದೇ ರೀತಿ ಮುಂದಿನ ವಿಡಿಯೋ ಒಳಗೆ ಭೇಟಿಯಾಗಮು. ಅಲ್ಲಿವರೆಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇದು ಏನೈತಿ Shivaji circle road. Shivaji circle ರೋಡಿನ ಕೆಳಗಡೆ ಬಂದ್ರೆ ಸಾಕು, ನಿಮ್ಗೆ ಕಪಿಲ್ದೊಂದು ಜ್ಯೂಸ್ ಸೆಂಟರ್ ಸಿಗುತ್ತೆ. ನೋಡ್ರಿ ಪಬ್ಲಿಕ್ ಯಾವ ರೀತಿ ಇರುತ್ತೆ, ಎಷ್ಟಿರುತ್ತೆ. ಆರಾಮ ಇಲ್ಲಿ ಏನೈತಿ ಕುತ್ಕೊಂಡು ಕುಡಿಬೋದು, ಒಳಗೆ ಕುತ್ಕೊಂಡು ಕುಡಿಯಕ್ಕೆ ಹೋಯ್ತಿ. ಸೊ ನೋಡ್ರಿ ಇಲ್ಲಿ ಕಂಟೈನರ್ ಫ್ರಿಜ್ ಐತಿ, ಏನೈತಿ ಪೂರ್ತಿ ಏನೈತಿ ತುಂಬ ತುಂಬ ಏನೈತಿ ಎಲ್ಲ ರೀತಿ ಏನೈತಿ ಇಲ್ಲಿ ಸಿಗುತ್ತೆ ನಿಮ್ಗೆ. ಒಂದ್ಸಲ ಬಂದು ಬ್ಯಾಸ್ಗೆ ಬಿಸಿಲು ಭಾಳ ಡೇಂಜರ್ ಐತಿ, ಒಂದ್ಸಲ ಬಂದು ವಿಸಿಟ್ ಮಾಡಿರಿ. ಸೊ ಟೇಸ್ಟ್ ಹೆಂಗೆ ಅನ್ಸುತ್ತೆ ಹೆಂಗಿಲ್ಲ, ಸೊ ಕಮೆಂಟ್ನಾಗ ದಯವಿಟ್ಟು ಹೇಳ್ರಿ.